ನಮಸ್ತೆ ಸ್ನೇಹಿತರೆ, ಧನುರಾಶಿಯವರಿಗೆ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯ ಹೇಗಿದೆ? ಧನುರಾಶಿಯ ಮೇಲೆ ಗ್ರಹಗಳ ಪ್ರಭಾವ ಯಾವ ರೀತಿ ಬೀರಲಿದೆ? ವ್ಯಾಪಾರ, ಉದ್ಯೋಗ, ಆರೋಗ್ಯ, ಜ್ಞಾನ ಹಾಗೂ ಸಂಬಂಧಗಳಲ್ಲಿ ಏನೆಲ್ಲ ಬದಲಾವಣೆಗಳು ಆಗಲಿವೆ? ಯಾವುದು ಶುಭ, ಯಾವುದು ಅಶುಭ? ಈ ಎಲ್ಲ ವಿಚಾರಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನಾವಿಂದು ನಿಮಗೆ ನೀಡಲಿಕ್ಕಿದ್ದೇವೆ ನೀಡಲಿಕ್ಕಿದ್ದೇವೆ ಸ್ನೇಹಿತರೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಧನುರಾಶಿ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯ ಹೀಗಿದೆ ನೋಡಿ. ಈ ತಿಂಗಳು ನಿಮ್ಮ ಜೀವನದಲ್ಲಿ ಕೆಲ ಬದಲಾವಣೆಗಳಾಗಬಹುದು. ಹೊಸ ಅವಕಾಶಗಳು ಎದುರಾಗುವಂತಹ ಸಾಧ್ಯತೆ ಇದೆ. ಧೈರ್ಯ ಹಾಗೂ ಶಾಂತ ಮನಸ್ಸಿನಿಂದ ಎಲ್ಲ ಸಮಸ್ಯೆಗಳನ್ನು ಎದುರಿಸಬಹುದು. ಹೊಸ ಗೆಳೆಯರೊಂದಿಗೆ ಸಂಪರ್ಕವಾಗುವಂತಹ ಸಾಧ್ಯತೆ ಕೂಡ ಇದೆ. ಇನ್ನು ವೃತ್ತಿ ಮತ್ತು ಉದ್ಯೋಗದ ವಿಚಾರಕ್ಕೆ ಬಂದರೆ ಧನುರಾಶಿಯವರಿಗೆ ಈ ತಿಂಗಳಲ್ಲಿ ಕಚೇರಿ ಅಥವಾ ಉದ್ಯೋಗ ಕ್ಷೇತ್ರದಲ್ಲಿ ಕೆಲವೊಂದು ಬದಲಾವಣೆಗಳು ಬದಲಾವಣೆಗಳ ಅವಕಾಶ ಸಿಗಬಹುದು. ಆದರೆ ಅವು ಕ್ಷಣಿಕವೂ ಆಗಿರಬಹುದು ಅಥವಾ ಸಂಪೂರ್ಣವಾಗಿ ಸೇವಾ ಪ್ರವರ್ತಿ ಪ್ರವೃತ್ತಿಯಲ್ಲಿ ಬದಲಾವಣೆಗೆ ಬಹುಶಃ ಸ್ವಲ್ಪ ಸಮಯ ಕೂಡ ತೆಗೆದುಕೊಳ್ಳಬಹುದು. ನಿಮ್ಮ ಕೆಲಸದ ಶೈಲಿ ಅಥವಾ ಪ್ರತಿಕ್ರಿಯೆಗಳು ಬದಲಾಗಬಹುದು. ಕಾರ್ಯಕ್ಷಮತೆಗೆ ಗಮನ ನೀಡಿ, ಹೊಸದನ್ನು ಪ್ರಯತ್ನಿಸಿ, ನವೀನವಾಗಿ ಕೆಲಸ ಮಾಡಲು ಪ್ರಯತ್ನಿಸಿ. ಹಾಗೆ ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದರೆ ಹಣಕಾಸಿನಲ್ಲಿ ಈ ತಿಂಗಳಲ್ಲಿ ಧನುರಾಶಿಯವರಿಗೆ ಸ್ಥಿರತೆ ಅನ್ನೋದು ಕಂಡುಬರುತ್ತದೆ. ಆದರೆ ಹೆಚ್ಚುವರಿ ಖರ್ಚುಗಳ ಅಥವಾ ಅನಿರೀಕ್ಷಿತ ವೆಚ್ಚಗಳು ಉಂಟಾಗುವ ಸಾಧ್ಯತೆ ಕೂಡ ಇದೆ. ಹೂಡಿಕೆ ಅಥವಾ ಪ್ರಮುಖ ಹಣಕಾಸು ನಿರ್ಧಾರಗಳ ನಿರ್ಧಾರಗಳನ್ನು ಮಾಡುವ ಮೊದಲು ಚೆನ್ನಾಗಿ ಪರಿಶೀಲಿಸಿ. ಗೊತ್ತಿಲ್ಲದಂತಹ ಯೋಜನೆಗಳು ನಿಮಗೆ ತೊಂದರೆ ತೊಂದರೆ ಉಂಟು ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಅದರಿಂದ ಸ್ನೇಹಿತರೆ, ಯಾವುದೇ ರೀತಿಯಂತಹ ಹೂಡಿಕೆಯನ್ನು ಮಾಡುವ ಮೊದಲು ಅದನ್ನು ಸರಿಯಾಗಿ ಪರಿಶೀಲಿಸಿ ಪರಿಶೀಲಿಸಿಕೊಳ್ಳಿ. ಅನಂತರ ಹೂಡಿಕೆಯನ್ನು ಮಾಡುವುದು ಉತ್ತಮಕರವಾಗಿರುತ್ತದೆ. ಇನ್ನು ಸಂಬಂಧ ಹಾಗೂ ಕುಟುಂಬದ ವಿಚಾರಕ್ಕೆ ಬಂದರೆ ಕುಟುಂಬದೊಳಗೆ ಅಥವಾ ಸಂಬಂಧಗಳಲ್ಲಿ ಸಂವಹನದ ಕೊರತೆ ಅಥವಾ ಅಸಮ್ಮಜ ಅಸಮಂಜಸ ಭಾವನೆಗಳು ಕೂಡ ಉಂಟಾಗಬಹುದು. ಆದ್ದರಿಂದ ಒಬ್ಬರನ್ನೊಬ್ಬರು ಪರಸ್ಪರ ಮಾತಾಡಿಕೊಳ್ಳುವುದು, ಇದರಿಂದ ಒಂದು ಒಂದಷ್ಟು ಸಮಸ್ಯೆಗಳು ಕೂಡ ಬಗೆಹರಿಸಬಹುದು ಸ್ನೇಹಿತರೆ. ಹಾಗೆ ಇನ್ನು ಪ್ರೇಮದ ಸಂಬಂಧಗಳು ಅಥವಾ ಹೊಸ ಪರಿಚಯಗಳು ಕೂಡ ಸಂಭವಿಸಬಹುದು. ಆದರೆ ಅವು ಸ್ಥಿರವಾಗಿರಬೇಕೆಂದು ಕೂಡ ನೀವು ನಿರೀಕ್ಷಿಸಬೇಡಿ. ಇನ್ನು ಆರೋಗ್ಯದ ಮುಖ್ಯವಾಗಿ ಆರೋಗ್ಯದ ವಿಚಾರಕ್ಕೆ ಬಂದರೆ ಧನುರಾಶಿಯವರಿಗೆ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ತಿಂಗಳಲ್ಲಿ ಮಾನಸಿಕ ಒತ್ತಡ ಹೆಚ್ಚಾಗಬಹುದು. ಕೆಲಸದ ಒತ್ತಡ, ಸಂಬಂಧ ಸಂಬಂಧದ ಚಿಂತನೆಗಳು, ಈ ಎಲ್ಲ ಸಮಸ್ಯೆಗಳು ಕೂಡ ಸ್ವಲ್ಪ ಮಟ್ಟಿಗೆ ಈ ರಾಶಿಯವರನ್ನ ಈ ತಿಂಗಳಲ್ಲಿ ಕಾಡಬಹುದು. ಇದಕ್ಕಾಗಿ ಈ ಈ ರಾಶಿಯವರು ವಿಶ್ರಾಂತಿ, ಧ್ಯಾನ ಮುಂತಾದವುಗಳ ಬಗ್ಗೆ ಹೆಚ್ಚು ಗಮನ ಕೊಡುವುದು ಉತ್ತಮಕರವಾಗಿರುತ್ತದೆ. ಇನ್ನು ಈ ತಿಂಗಳಲ್ಲಿ ಮಂಗಳ ಗ್ರಹ ಹಾಗೆ ಬುಧ ಗ್ರಹವು ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡುವುದರಿಂದ ಧನುರಾಶಿಯವರಿಗೆ ಧನುರಾಶಿಯವರು ತಮ್ಮ ಕಾರ್ಯಕ್ಷಮತೆ ಮತ್ತು ಶಕ್ತಿಯನ್ನು ಹೆಚ್ಚಿಸಬಹುದು. ಹಾಗೆಯೇ ತಮ್ಮಲ್ಲೇ ತಮ್ಮ ಬುದ್ಧಿವಂತಿಕೆ ಮತ್ತು ಮಾತುಕತೆಯ ಮಾತುಕತೆಯಲ್ಲೂ ಕೂಡ ಉತ್ತಮ ಫಲಿತಾಂಶವನ್ನು ನಿರೀಕ್ಷಿಸಬಹುದು. ಹಾಗೆ ಒಟ್ಟಾರೆಯಾಗಿ ಹೇಳೋದಾದರೆ ಗಮನವಿಡ ಮುಖ್ಯವಾಗಿ ಗಮನವಿಡಬೇಕಾದ ಅಂಶಗಳು ಏನು ಅಂತ ಕೇಳಿದರೆ, ಧನುರಾಶಿಯವರು ಈ ತಿಂಗಳಲ್ಲಿ ನಿಮ್ಮ ಮಾತುಗಳಲ್ಲಿ ಗಮನವಿರಲಿ. ಜಡ್ಡು ವಾದ ಅಥವಾ ಮಾತುಗಳಿಂದ ಸಂಬಂಧ ಕೂಡ ಕೆಡುವಂತಹ ಸಾಧ್ಯತೆ ಇದೆ. ಮತ್ತು ಯಾವುದೇ ರೀತಿಯಂತಹ ಯೋಜನೆಗಳು ಮಾಡುವಾಗ ಅಥವಾ ಬದ್ಧತೆಗಳು ಬಂದಾಗ ಅದರ ಎಲ್ಲ ಅಂಶಗಳನ್ನು ತರ್ಕಪೂರ್ಣವಾಗಿ ಪರಿಶೀಲಿಸಿಕೊಳ್ಳಿ. ಅಸಂಬದ್ಧ ಆರ್ಥಿಕ ಸಲಹೆ, ಗಂಭೀರ ಹೂಡಿಕೆ ಮುಂತಾದವುಗಳಲ್ಲಿ ತಜ್ಞರ ಸಲಹೆಯನ್ನು ಪಡೆಯಿರಿ. ಇನ್ನು ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಶುಭ ಸಂಖ್ಯೆ ಯಾವುದು ಅಂತ ಕೇಳಿದರೆ ಒಂಬತ್ತು ಮತ್ತು ಹನ್ನೆರಡು. ಹಾಗೆ ಶುಭ ಬಣ್ಣ ಯಾವುದು ಅಂತ ಕೇಳಿದರೆ ಹಳದಿ ಮತ್ತು ಹದನೀಲಿ ಬಣ್ಣ. ಸ್ನೇಹಿತರೆ, ಇನ್ನು ಹೆಚ್ಚಿನ ವಿಡಿಯೋಗಳು ಹಾಗೂ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು ಸ್ನೇಹಿತರೆ.